ನಮಸ್ಕಾರ ಪ್ರಿಯ ಮಿತ್ರರೇ, Muttinagani ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಾರತ ದೇಶದ ಮಹಾನ್ ತತ್ವಜ್ಞಾನಿ, ಧರ್ಮಗಳ ಮಧ್ಯೆ ಸೇತುವೆಯಾಗಿ ನಿಂತಹ ಸಂತ ಕಬೀರದಾಸರ ಜೀವನವನ್ನು ವಿವರವಾಗಿ ತಿಳಿಯೋಣ. ಕಬೀರದಾಸರು 15ನೇ ಶತಮಾನದಲ್ಲಿ ಭಾರತದಲ್ಲಿ ಜೀವಿಸಿದ್ದ ಒಬ್ಬ ಮಹಾನ್ ಅನುಭಾವಿ ಕವಿ, ಸಂತ ಮತ್ತು ಸಮಾಜ ಸುಧಾರಕರು. ಇವರ ಬರಹಗಳು ಮತ್ತು ಬೋಧನೆಗಳು ಭಾರತೀಯ ಭಕ್ತಿ ಚಳುವಳಿಯ ಮೇಲೆ ಆಳವಾದ ಪ್ರಭಾವ ಬೀರಿವೆ. ಕಬೀರರ ಕುರಿತು ಅನೇಕ ದಂತಕಥೆಗಳು ಮತ್ತು ಐತಿಹಾಸಿಕ ವರದಿಗಳಿದ್ದರೂ ಅವರ ಜೀವನದ ಕೆಲವು ಅಂಶಗಳು ನಿಗೂಢವಾಗಿವೆ. ಕಬೀರರು ಕ್ರಿಸ್ತಶಕ 1398ರ ಆಸುಪಾಸಿನಲ್ಲಿ ವಾರಣಾಸಿಯ ಅಂದರೆ ಕಾಶಿಯ ಲಹರತಾರ ಕೆರೆಯ ಬಳಿ ಜನಿಸಿದರು ಎಂದು ನಂಬಲಾಗಿದೆ. ಅವರ ಜನನದ ಬಗ್ಗೆ ಹಲವು ಪ್ರತೀತಿಗಳಿವೆ. ಒಂದು ಪ್ರತೀತಿಯ ಪ್ರಕಾರ ಅವರು ಬ್ರಾಹ್ಮಣ ವಿಧವೆಯೊಬ್ಬಳ ಮಗನಾಗಿದ್ದು, ಅವಳು ಅವರನ್ನು ತ್ಯಜಿಸಿದಾಗ ಮುಸ್ಲಿಂ ನೇಕಾರ ದಂಪತಿಗಳಾದ ನೀರು ಮತ್ತು ನೀಮಾ ಅವರು ಅವನನ್ನು ಪೋಷಿಸಿದರು. ಈ ಕಾರಣದಿಂದಲೇ ಕಬೀರರು ತಮ್ಮನ್ನು ಜೂಲಾಹಾ ಅಂದರೆ ನೇಕಾರ ಮತ್ತು ಕೋರಿ ಕಡಿಮೆ ಜಾತಿಯವರು ಎಂದು ತಮ್ಮ ಕವನಗಳಲ್ಲಿ ಉಲ್ಲೇಖಿಸಿಕೊಂಡಿದ್ದಾರೆ. ಅವರು ಜಾತಿ ಮತ್ತು ಧರ್ಮವನ್ನು ಮೀರಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದಿದ್ದರಿಂದ ಅವರಿಗೆ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯಗಳಲ್ಲಿ ಅನುಯಾಯಿಗಳಿದ್ದರು. ಕಬೀರರು ಯಾವುದೇ ಔಪಚಾರಿಕ ಶಿಕ್ಷಣವನ್ನು ಪಡೆದವರಲ್ಲ, ಆದರೆ ಅವರು ಅಪಾರ ಆಧ್ಯಾತ್ಮಿಕ ಜ್ಞಾನವನ್ನು ಹೊಂದಿದ್ದರು. ಹಿಂದೂ ಭಕ್ತಿ ಸಂತ ಸ್ವಾಮಿ ರಾಮಾನಂದರ ಶಿಷ್ಯರಾಗಿದ್ದರು ಎಂದು ನಂಬಲಾಗಿದೆ. ರಾಮಾನಂದರು ದೇವರನ್ನು ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿಯೊಂದು ವಸ್ತುವಿನಲ್ಲಿ ನೋಡಬೇಕೆಂದು ಬೋಧಿಸಿದ ಏಕತ್ವ ಅದ್ವೈತ ತತ್ವಶಾಸ್ತ್ರಕ್ಕೆ ಒತ್ತು ನೀಡಿದವರು. ಕಬೀರರ ಮೇಲೆ ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮಗಳ ಪ್ರಭಾವವಿತ್ತು. ಇದು ಅವರ ತತ್ವಶಾಸ್ತ್ರದಲ್ಲಿ ಧಾರ್ಮಿಕ ಏಕತೆಗೆ ಕಾರಣವಾಯಿತು. ಕಬೀರರು ತಮ್ಮ ಬೋಧನೆಗಳನ್ನು ಸರಳ ಮತ್ತು ನೇರ ಭಾಷೆಯಲ್ಲಿ ವ್ಯಕ್ತಪಡಿಸಿದರು. ಅವರ ಪದ್ಯಗಳನ್ನು ದೋಹೆ, ದ್ವಿಪದಿಗಳು, ಸಾಕಿ ಮತ್ತು ಶಬ್ದ ಎಂದು ಕರೆಯಲಾಗುತ್ತದೆ. ಅವರ ಕೃತಿಗಳು ಮುಖ್ಯವಾಗಿ ಹಿಂದಿ, ಅವಧಿ, ಬ್ರಜ್ ಮತ್ತು ಭೋಜ್ಪುರಿ ಭಾಷೆಗಳ ಮಿಶ್ರಣವಾಗಿವೆ. ಕಬೀರರ ಪ್ರಮುಖ ಕೃತಿಗಳೆಂದರೆ ಬೀಜಕ್, ಸಾಕಿ ಗ್ರಂಥ, ಅನುರಾಗ್ ಸಾಗರ್ ಮತ್ತು ಕಬೀರ್ ಗ್ರಂಥಾವಳಿ.
ಬೋಧನೆಗಳು ಮತ್ತು ದೋಹೆಗಳು. ಏಕೇಶ್ವರವಾದ. ಕಬೀರರು ಒಬ್ಬನೇ ದೇವರು ಎಂದು ನಂಬಿದ್ದರು ಮತ್ತು ಜಾತಿ, ಮತ, ಪಂಥಗಳನ್ನು ಮೀರಿ ಆ ದೇವರನ್ನು ಪೂಜಿಸಬೇಕು ಎಂದು ಪ್ರತಿಪಾದಿಸಿದರು. ಮೂಢನಂಬಿಕೆಗಳ ನಿರಾಕರಣೆ. ಅವರು ಆಡಂಬರದ ಧಾರ್ಮಿಕ ಆಚರಣೆಗಳು, ವಿಗ್ರಹಾರಾಧನೆ, ಉಪವಾಸ ವ್ರತಗಳು ಮತ್ತು ತೀರ್ಥಯಾತ್ರೆಗಳನ್ನು ಖಂಡಿಸಿದರು. ಮಾನವೀಯತೆ ಮತ್ತು ಸಮಾನತೆ. ಮನುಷ್ಯರೆಲ್ಲರೂ ಸಮಾನರು, ಯಾವುದೇ ಜಾತಿ, ಧರ್ಮ ಅಥವಾ ವರ್ಣದಿಂದ ಅವರನ್ನು ಅಳೆಯಬಾರದು ಎಂದು ಸಾರಿದರು. ಪ್ರೀತಿ, ಕರುಣೆ ಮತ್ತು ಸತ್ಯವೇ ನಿಜವಾದ ಧರ್ಮ ಎಂದು ಬೋಧಿಸಿದರು. ಆತ್ಮಾವಲೋಕನ. ದೇವರನ್ನು ಹೊರಗೆಲ್ಲೋ ಹುಡುಕುವ ಬದಲು ನಮ್ಮೊಳಗೆ ಕಾಣಬೇಕು ಎಂದು ಪ್ರತಿಪಾದಿಸಿದರು. ಆತ್ಮಶೋಧನೆ ಮತ್ತು ಆಂತರಿಕ ಶುದ್ಧತೆಗೆ ಒತ್ತು ನೀಡಿದರು. ಕಬೀರರು ತಮ್ಮ ಜೀವನದ ಕೊನೆಯ ವರ್ಷಗಳನ್ನು ಉತ್ತರ ಪ್ರದೇಶದ ಗೋರಖ್ಪುರ ಸಮೀಪದ ಮಘರ್ ಎಂಬಲ್ಲಿ ಕಳೆದರು. ಅವರು ಕ್ರಿಸ್ತಶಕ 1518ರಲ್ಲಿ ನಿಧನರಾದರು ಎಂದು ನಂಬಲಾಗಿದೆ. ಅವರ ನಿಧನದ ನಂತರ ಅವರ ದೇಹವನ್ನು ಹಿಂದೂಗಳು ಸುಡಬೇಕೇ, ಮುಸ್ಲಿಮರು ಸಮಾಧಿ ಮಾಡಬೇಕೇ ಎಂಬ ವಿವಾದ ಉಂಟಾಯಿತು. ಆದರೆ ಕೊನೆಯಲ್ಲಿ ಅವರ ದೇಹದ ಜಾಗದಲ್ಲಿ ಹೂವುಗಳು ಕಾಣಿಸಿಕೊಂಡವು. ಅವುಗಳಲ್ಲಿ ಅರ್ಧವನ್ನು ಕಾಶಿಯಲ್ಲಿ ಸಮಾಧಿ ಮಾಡಲಾಯಿತು ಮತ್ತು ಉಳಿದರ್ಧವನ್ನು ಮಗರ್ನಲ್ಲಿ ಸಮಾಧಿ ಮಾಡಲಾಯಿತು ಎಂಬ ಪ್ರತೀತಿ ಇದೆ. ಇದು ಕಬೀರರ ಧರ್ಮ ಸಾಮರಸ್ಯದ ಸಂದೇಶಕ್ಕೆ ಪೂರಕವಾಗಿದೆ. ಕಬೀರದಾಸರು ಕೇವಲ ಕವಿ ಅಥವಾ ಸಂತ ಮಾತ್ರ ಆಗಿರಲಿಲ್ಲ, ಅವರು ಸಮಾಜ ಸುಧಾರಕರೂ ಆಗಿದ್ದರು. ಅವರ ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿವೆ ಮತ್ತು ಹಲವು ಧಾರ್ಮಿಕ ಪಂಥಗಳಿಗೆ, ವಿಶೇಷವಾಗಿ ಕಬೀರ ಪಂಥಕ್ಕೆ ಮಾರ್ಗದರ್ಶಿಯಾಗಿವೆ. ಸಿಖ್ ಧರ್ಮದ ಪವಿತ್ರ ಗ್ರಂಥವಾದ ಗುರುಗ್ರಂಥ ಸಾಹಿಬ್ನಲ್ಲಿಯೂ ಕಬೀರರ ಹಲವಾರು ಪದ್ಯಗಳನ್ನು ಸೇರಿಸಲಾಗಿದೆ. ಅವರ ಜೀವನ ಮತ್ತು ಬೋಧನೆಗಳು ಧರ್ಮ ಸಾಮರಸ್ಯ, ಮಾನವೀಯತೆ ಮತ್ತು ಸರಳ ಜೀವನದ ಮಹತ್ವವನ್ನು ಸಾರುತ್ತವೆ.